ಬಡ್ಡಿ ಮಗಂಗ್ ಐತೆ ಇವತ್ತು.
ಹಲೋ.
ಆಯ್ತು ಚಪ್ರಿ ನನ್ ಮಗನೇ, ಬೇವರ್ಸಿ ನನ್ ಮಗನೇ, ಅಲ್ಕ ನನ್ ಮಗನೇ, ಏನ ಬಂದಿರೋದ್ ನಿಂಗೆ? ನಂಗ್ ಬರ್ತಿರೋ ಕೋಪಕ್ಕೆ ನಮ್ಮ ಮನೆ ಹತ್ರ ಇರೋ ಬೀದಿ ನಾಯ್ಕ ಸಾಮಾನ್ ಬಾಯಕ್ ಅಗಸ್ಬಿಡ್ತೀನಿ ನಂಗೆ ಬೀಜದ ಸಮೇತ.
ನಾನೇನೋ ಮಾಡ್ದೆ?
ನಿಮ್ಗಳಿಂದ IPL stop ಆಗೋಯ್ತಲ್ಲ ಲೇ. 17 ವರ್ಷ, 17 ವರ್ಷ ಆದ್ಮೇಲೆ ಹೆಂಗ RCB ಸಲ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಹೋಪ್ ಇತ್ತು. ನೀವಿಂದ ಅದನ್ನೂ ಕ್ಲೋಸ್ ಮಾಡಿಸ್ಬಿಟ್ರಲ್ಲ.
ಲೋ, ನೀನ್ IPL ಹೋದೆ, ನಾನು ಇಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡಿ 5 ದಿವಸ ಆಗೈತೆ. ಮನೇಲಿ ರೇಷನ್ ಇಲ್ಲ, ಕುಡಿಯಕ್ಕೆ ನೀರಿಲ್ಲ, ನಮ್ ಕಷ್ಟ ನಮಗ್ ಗೊತ್ತು.
ನಿಮ್ಮಿಂದನೇ ಆಗಿದೀವಲ್ಲ. ಅಲ್ಲ, ತೆಂಗಿನ ಮರದ ಗರಿ ಕೆಳಗ್ ಬಂದಿರ ಅಲ್ಲಿ ಬೆಳಗಾವಲ್ಲಿ. ಹಾ, ಮನೇಲಿ ರೇಷನ್ ಇಲ್ಲ ಅಂದ್ರೆ ಕಾಶ್ಮೀರ್ ಬೇಕು ನಿಮ್ಗೆ. ಹಲೋ.
ಯಾರು ಬ್ರೋ ಕಾಲಲ್ಲಿ?
ಪ್ಯಾಕ್ ಚಪ್ರಿ.
ಅಯ್ಯೋನ ಕಾನ್ಫರೆನ್ಸ್ ಹಾಕು, ಕಾನ್ಫರೆನ್ಸ್ ಹಾಕು, ನಂಗೆ ಬೇಗ ಕಾನ್ಫರೆನ್ಸ್ ಹಾಕು.
ಆಯ್ತಾಯ್ತು, ಹಾಕ್ತೀನಿ ನೋಡು.
ಹಲೋ. ಥೂ ಹಲ್ಕ ನನ್ ಮಗನೇ, ಲೋಪರ್ ನನ್ ಮಗನೇ, ಚಪ್ರಿ ನನ್ ಮಗನೇ, ತೊಟ್ಟಿ ನನ್ ಮಗನೇ, ನಿಮ್ಮಿಂದ IPL ನಿಂತೋಯ್ತಲ್ಲೋ.
ಹಾ ಹಾ, ಕೇಳು ಮಚ್ಚ, ಅದು RCB Lucknow match ಇತ್ತು ನಿನ್ನೆ. ನಿನ್ನೆ ಏನಾರು RCB ಗೆದ್ದಿದ್ರೆ ಇದುವರೆಗೂ ಔಟ್ ಸೈಡ್ ಸೆವೆನ್ ಮ್ಯಾಚಸ್ ಯಾರು ಗೆದ್ದಿರಲಿಲ್ಲ. ನಮ್ದು ರೆಕಾರ್ಡ್ ಆಗ್ಬಿಡೋದು ಅವತ್ತು.
ಲೋ, ನಿಮ್ದಾರು ಮ್ಯಾಚ್ ಕಂಪ್ಲೀಟ್ ಆಗಿ ನಿಲ್ಸಿದ್ರು. ನಮ್ದು ಗೆಲ್ಲೋ ಮ್ಯಾಚ್ ಆಲ್ರೆಡಿ 10 ಓವರ್ಗೆ 122 ಹೊಡೆದ್ಬಿಟ್ಟಿದ್ವಿ. ಬಿಟ್ಟಿದ್ರಿ 250 ಟಾರ್ಗೆಟ್ ಕೊಟ್ಟು ಆರಾಮಾಗಿ ಡಿಫೆಂಡ್ ಮಾಡ್ಬಿಡ್ತಿದ್ವಿ. ಅಂತ ಮ್ಯಾಚ್ ನ ಮಧ್ಯದಲ್ಲೇ ನಿಲ್ಸ್ಬಿಟ್ರಲ್ಲೋ.
ಥೂ ನನ್ ಮಕ್ಕಳ, ನೀವು ಮನುಷ್ಯ. ಅದು ಏನು ಡ್ರೋನ್ ಅಲ್ಲಿ ಮಿಸೈಲ್ ಕಳ್ಸಿರೋದು?
ಹ್ಞೂ, ಅದು ಡ್ರೋನ್. ಇಲ್ಲೆಲ್ಲ ಯೂಟ್ಯೂಬರ್ಸ್, ಟ್ರಾಫಿಕ್ ಪೊಲೀಸ್ ಯೂಸ್ ಮಾಡ್ತಾರೆ ಡ್ರೋನ್ ನ. ನಿಮ್ ಡ್ರೋನ್ ನ ಬೀಟ್ ಮಾಡಕ್ ಡಿಫೆಂಡ್ ವೆಹಿಕಲ್ ಬೇಡ, ನಮ್ ಫ್ರೆಂಡ್ ಕಲ್ಲರ್ ನೋಡಿಸ್ಬಿಡ್ತಾನೆ.
ನನ್ನ ಮಕ್ಕಳು ಒಂದೊಂದಲ್ಲ, ಒಂದೊಂದಲ್ಲ, ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ.
ಹಲೋ ಮಚ್ಚ, ಕೇಳೋ. ಹೇಳ್ ಮಚ್ಚ. ಮಚ್ಚ, ನಾನು ಇಲ್ಲೊಂದ್ ಸ್ವಲ್ಪ ಹೊರಗಡೆ ಬಂದಿದ್ದೀನಿ. ನಮ್ಮಪ್ಪ ಎಲ್ಲಾದ್ರೂ ಫೋನ್ ಮಾಡಿದ್ರೆ ನಾನ್ ನಿನ್ ಜೊತೆ ಇದ್ದೀನಿ ಅಂತ ಹೇಳು, ಸರಿನಾ? ಕುಡಿಯಕ್ ಹೋಗಿದೆಯಲ್ಲ ಬಿಡ ನೀನು? ಇಲ್ಲ ಮಚ್ಚ, ನಾನ್ ಯಾಕೆ ಕುಡಿತೀನಿ? ನನ್ ಕೈ ಕುಡಿಸ್ಬಿಟ್ಟೈತೆ, ನಾನ್ ಕುಡಿದು ಬಿಟ್ಟಿದ್ದೀನಿ, ಅದು ಗೊತ್ತೇ ಇಲ್ಲ. ಏ, ನಾನಂತೂ ಹೇಳಲ್ಲ ನಿಮ್ಮಪ್ಪನ್ಗೆ. ನಿಮ್ಮಪ್ಪ ಸುಮ್ನೆ ಗೊತ್ತಾದ್ರು ನನ್ಗೂ ಹೊಡಿತಾರೆ, ನಿನ್ಗೂ ಹೊಡಿತಾರೆ. ಮಚ್ಚ, ನಿನ್ ಬರೀ ಫ್ರೆಂಡ್ ಅಲ್ಲ, ನನ್ ಜೀವ ಮಚ್ಚ. ಸರಿ, ಹೇಳ್ತೀನಿ, ಬಟ್ ದುಡ್ಡು ಕೊಟ್ರೆ ಮಾತ್ರ ನಾನು ಹೇಳ್ತೀನಿ, ಇಲ್ಲಾಂದ್ರೆ ಹೇಳಲ್ಲ. ಬೇಗ ನಾನು ಫೋನ್ ಪೇಗೆ 500 ರೂಪಾಯಿ ಹಾಕು, ನಾನು ಹೋಗಿ ಪಾರ್ಟಿ ಮಾಡ್ತೀನಿ. ನಂದೆಲ್ಲ ನಿಂದೆ ಮಚ್ಚ, ತಗೋ, ಹಾಕ್ತೀನಿ ನೋಡ 500 ರೂಪಾಯಿ ಇವಾಗ್ಲೇ. ಹೇಳಿ ಅಂಕಲ್. ಜೀವನ್ ನಿನ್ ಜೊತೆ ಇದ್ದಾನಾ? ಆ ಅಂಕಲ್, ನನ್ ಜೊತೆನೇ ಇದ್ದಾನೆ. ಇವಾಗ ನೀನ್ ಅಕಸ್ಮಾತ್ ಎಲ್ಲರೂ ನಿಜ ಹೇಳಿದ್ರೆ ನಾನು ಇವಾಗಲೇ ನಿನಗೆ 1000 ರೂಪಾಯಿ ಫೋನ್ ಪೇ ಮಾಡ್ತೀನಿ. ಏನ್ ಮಾಡ್ತೀಯ ನೋಡು. ಬಾರಲ್ಲಿ ಅಂಕಲ್, ಇಲ್ಲೇ ತಣಿಸಂದ್ರದಲ್ಲಿ ರಾಜ ಬಾರ್ ಇದ್ದಾರ, ಅಲ್ಲಿ ಕುತ್ಕೊಂಡು ಕುಡಿತಾ ಇರ್ತಾನೆ ನೋಡಿ. ಫ್ರೆಂಡ್ನ ಸಿಗಾಕ್ತಿದ್ದೆಲ್ಲ, ಥೂ, ತಪ್ಪು ತಾನೇ ಇದು? ತಪ್ಪಲ್ಲ, ಅವ್ನು ಹೊಡೆಸ್ಕೊಳ್ಳೋದು ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ ನನ್ಗೆ. 500 ರೂಪಾಯಿಗೆಲ್ಲ ನನ್ ಕೆಲಸ ಆಗೋಯ್ತು. ನನ್ನ ಫ್ರೆಂಡ್ ಎಷ್ಟು ಒಳ್ಳೆಯವನಲ್ವಾ?
ಸರ್ ನಮಸ್ಕಾರ, ನಾವು ಆಟೋದ ಮೇಲೆ ಆಟ ಹೋದ್ರೆ ನಮ್ ಶಾ ಅನ್ನೋ ಬ್ಯಾಂಕ್ ಇಂದ ಫೋನ್ ಮಾಡ್ತಾ ಇದೀವಿ.
ಹಾ, ಹೇಳಿ.
ಸರ್, ನಿಮ್ಗೊಂದು ಕ್ರೆಡಿಟ್ ಕಾರ್ಡ್ ಆಫರ್ ಆಗಿದೆ.
ಕ್ರೆಡಿಟ್ ಕಾರ್ಡ್ ಹಂಗಂದ್ರೆ ಏನು?
ಸರ್, ನೀವು ಕ್ರೆಡಿಟ್ ಕಾರ್ಡ್ ಇಂದ ಏನ್ ಬೇಕಾದ್ರೆ ತಗೊಬೋದು, ನೀವು ಕಾಸು ಕೊಡಂಗಿರಲ್ಲ.
ಏನ್ ಬೇಕಾದ್ರೆ ತಗೊಂಡ್ ಕಾಸು ಕೊಡಂಗಿಲ್ವಾ?
ಅಂದ್ರೆ ಒಂದ್ 28 ದಿವಸವರೆಗೂ ಟೈಮ್ ಇರುತ್ತೆ ಸರ್, ನೀವು ಆಮೇಲೆ ಕೊಡ್ಬೇಕು.
ಆಮೇಲೆ ಯಾರಿಗೆ ಕೊಡ್ಬೇಕು?
ಸರ್, ಬ್ಯಾಂಕ್ ಅವ್ರಿಗೆ ಕೊಡ್ಬೇಕು.
ನಾನ್ ರೇಷನ್ ಅಂಗಡಿ ಹೋಗಿ ರೇಷನ್ ತಗೊಂಡ್ರೆ ನಿಮ್ಗೆ ಯಾಕ್ರೆ ಕಾಸು ಕೊಡ್ಬೇಕು?
ಸರ್, ಯಾಕಂದ್ರೆ ನಾವು ಅವ್ರಿಗೆ ಕಾಸು ಕೊಟ್ಟಿರ್ತೀವಲ್ಲ ಸರ್.
ಇದೆಲ್ಲ ತುಂಬಾ ಲಾಂಗ್ ಸ್ಕೀಮ್ ಆಗೋಯ್ತು. ನಾನು ಹೋಗಿ ರೇಷನ್ ತಗೊಂಡು ಆಮೇಲೆ ನಾನ್ ನಿಮಗ್ ಕಾಸು ಕೊಟ್ಟಿ, ನೀವು ಹೋಗಿ ಅವ್ರಿಗೆ ಕಾಸು ಕೊಟ್ಟಿ, ಅದಲ್ಲದೆ 28 ದಿವಸದಲ್ಲಿ ನಾನು ನಿಮ್ ಕಾಸು ಕೊಟ್ಟಿಲ್ಲ ಅಂದ್ರೆ ನೀವು ಬಂದ್ ನನ್ ಕತ್ತಿ ಹಿಡ್ಕಂತೀರಾ? ಎದುರುಗಡೆ ಮನೆ ರೇಷನ್ ಅಂಗಡಿ ಅವನು ಬಾಸ್ಮತಿ ರೈಸ್ ತಗೊಂಬಂದ್ 2 ವರ್ಷ ಆಯ್ತು, ನಾನು ಅವ್ನಿಗೆ ಇನ್ನೂ ಕಾಸು ಕೊಟ್ಟಿಲ್ಲ. ಎಲ್ಲಕ್ಕಿಂತ ದೊಡ್ಡ ಕ್ರೆಡಿಟ್ ಕಾರ್ಡ್ ಅಂದ್ರೆ ಅವನು, ನೀವೇನ್ ಕೊಡೋದ್ ಮಣ್ಣು.